ಫ್ರೆಶ್ ಕೇಸ್ ಕೊಡು ಒಂದ ಮಗುನ ನೈನ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಇದ್ದಾಗ ಚುಚ್ಬಿಟ್ಟು ಚುಚ್ಬಿಟ್ಟು ಓಡ್ ಬಂದಿರೋದು ಸ್ಕೂಲಿಂದ ಆಮೇಲೆ ಒಂದು ಲೇಡಿಗೆ ಲೈಂಗಿಕ ಕಿರುಕುಳ ಕೊಟ್ಟಿರೋದು ಆಮೇಲೆ ಲಾಯರ್ ಜಗದೀಶ್ ಅವ್ರಿಗೆ ಎಲ್ಪ್ ಮಾಡಕ್ ಹೋದ್ರು ಅವ್ರಿಗೆ ಕೆಟ್ಟ ಕೆಟ್ಟ ಬೈದವ್ನೇ ನೆನೆ ಸಂಘಟನೆ ಅವ್ರನ್ನೆಲ್ಲ ಬಾಯಿಗೆ ಬಂದಂಗ ಬೈದವ್ನೆ ಇವನ್ ಏನ್ ತಲೆಗಿಲ್ಲ ಕೆಟ್ಟೋಗಿದ್ಯಾ ಆಮೇಲೆ ನನ್ಗನ್ಸ್ತಿದೆ ನಾವೆಲ್ಲ ಇಷ್ಟು ಟೈಮ್ ವೇಸ್ಟ್ ಮಾಡ್ತಿದೀವಿ ಆ ಹುಚ್ಚನ್ ಬಗ್ಗೆ ಮಾತಾಡಕ್ಕೆ ದೊಡ್ಡ ಹುಚ್ಚಾನೆ ಉಚ್ಚ ವೆಂಕಟ ಆದ್ರೂ ಪರ್ವಾಗಿಲ್ಲ ನಿಜಾನ ಅಲ್ಲ ಆಮೇಲೆ ಅವ್ನು ನಮ್ಮ ಲೆವೆಲ್ಲು ಅಲ್ಲ ಅವ್ನು ಯಾವ ಕಿಲಾಡಿ ಅಂತ ನಾವು ಚುಚ್ಚಾಕ್ ಹೋಗ್ತೀವಿ ಫಸ್ಟ್ ಆಫ್ ಆಲ್ ಪಾಪ ರಘು ಅವರು ಲಾಸ್ಟ್ ಮಂತ್ ಆಗಿರೋ ಬರ್ತಡೆ ವಿಡಿಯೋ ಕೊಟ್ಬಿಟ್ಟು ವೈರಲ್ ಮಾಡ್ತಾರೆ ಅವ್ರಿಗೂ ಫ್ಯಾಮಿಲಿ ಇದೆ ಮಕ್ಕಳು ಟಿ ವಿ ನೋಡ್ತಿರ್ತಾರೆ ಮಗು ನಾಳೆ ಸ್ಕೂಲ್ಗೆ ಹೋದಾಗ ಡ್ಯಾಮೇಜ್ ಆಗಲ್ವಾ ಏನೋ ನಿಮ್ ಪಪ್ಪ ಹಿಂಗೆ ಬಂದ್ಬಿಟ್ಟಿ ಅದೇನು ಇರುತ್ತೋ ಏನೋ ಏನೋ ನಿಮ್ಮ ಪಪ್ಪ ಹಿಂಗೆ ಬಂದ್ಬಿಟ್ಟಿದಾರೆ ಟಿ ವಿ ಮಕ್ಕಳಾಗೆ ಎಷ್ಟ್ ಅರ್ಟ್ ಆಗುತ್ತೆ ನಮ್ಮ ನನ್ನ ಮನೇಲಿ ವಯಸ್ಸಿಗೆ ಬಂದಿರೋ ಮಕ್ಳವ್ರೆ ನಮ್ಗೆ ಅರ್ಥ ಮಾಡ್ಕೊಳೋ ಕೆಪಾಸಿಟಿ ಇದೆ ಮಕ್ಕಳಿಗೆ ಮಾಡಿರಲ್ಲ ನಮ್ಮ ಮಮ್ಮಿ ಅಂತ ಇನ್ನ ಯಶ್ಮನೆ ಮನೆ ಹಾಳು ಮಾಡ್ಬೇಕು ಅಂತ ಇವನು ಇವನ್ಗೆ ಏನು ಇವ್ಗೆ ಯಾರು ಬುದ್ಧಿ ಕಲ್ಸೋರೇ ಇಲ್ವಾ ಸರ್ ನನ್ಗೆ ಮಹೇಶ್ ಅವರು ನನಗೆ ಪೂಜೆಗೆ ಕರೆದ್ರು ಮಹೇಶು ನಂಗೆ ಹತ್ತು ವರ್ಷದ ಪರಿಚಯ ಅವ್ರ ಫ್ಯಾಮಿಲಿ ಎಲ್ಲ ಪ್ರತಿ ವರ್ಷ ನಾನು ದೇವಸ್ಥಾನ ಪೂಜೆಗೆ ಬರ್ತೀನಿ ಹೋದ ವರ್ಷ ಬರಕ್ ಆಗ್ಲಿಲ್ಲ ಈ ವರ್ಷ ಬಂದೆ ನಾನು ದಾಸ ದಾಸನ ಹುಡುಗರು ಎಲ್ಲ ಬಂದ್ವಿ ರಕ್ಷಕ ಅಷ್ಟೊತ್ತ ಬಂದಿದ್ದ ಎಲ್ಲ ಪೂಜೆ ಆಯ್ತು ಊಟ ಕೂತ್ಕೊಂಡ್ವಿ ಊಟ ಮಾಡ್ತಾ ಇರೋ ಟೈಮಲ್ಲಿ ಇವನು ರಕ್ ಪ್ರಥಮ್ ಬಂದ ಅಕ್ಕ ಚೆನ್ನಾಗಿದ್ದೀರಾ ಅಂದ ಹೋಗಪ್ಪ ನಮಸ್ಕಾರ ಬಾ ಹೋಗು ಊಟ ಮಾಡೋಣ ಅಂದೆ ಅಂದಿದೆ ತಪ್ಪ ಸರ್ ಎದುರುಗೆ ಬಂದು ಊಟ ಮಾಡಿಬಿಟ್ಟು ಊಟ ಎಲ್ಲ ಆದ್ಮೇಲೆ ಆ ಕೈ ತೊಳ್ಕೊಂಡು ಅಕ್ಕ ಎರಡು ನಿಮಿಷ ಮಾತಾಡ್ಬೇಕು ಅಂದ ಏನು ಚಿನ್ನ ಅಂದೆ ಅಕ್ಕ ಇದು ಎಂಟನೇ ತಾರೀಕು ನನ್ನ ಫಿಲಮ್ ರಿಲೀಸ್ ಇದೆ ಪ್ರಮೋಷನ್ ಮಾಡ್ಕೊಡ್ಬೇಕು ನೀವು ಹೆಲ್ಪ್ ಮಾಡಬೇಕು ಅಂತಂದ ಖಂಡಿತ ನಾನೇ ಬರ್ತೀನಿ ಥಿಯೇಟರ್ಗೆ ನಮ್ಮ ಸ್ನೇಹಿತರಿಗೆಲ್ಲ ಹೇಳ್ತೀನಿ ಒಳ್ಳೆ ರೀತಿಯಲ್ಲಿ ಮಾಡೋಣ ಬಿಡಪ್ಪ ಅಂತ ಅಂದೆ ಆರನೇ ತಾರೀಕು ನನ್ನ ಫಿಲಮ್ ರಿಲೀಸ್ ಇದು ಟ್ರೀಸರ್ ರಿಲೀಸ್ ಇದೆ ಸೂರ್ಯಣ್ಣ ಅಂತ ಮಾಡ್ತಿದ್ದೀನಿ ನನ್ನ ಟ್ರೀಸರ್ಗೂ ಬಪ್ಪ ಚಾಮರಾಜಪೇಟೆಯಲ್ಲಿ ಅಂತ ಅಂದೆ ಊನಕ್ಕ ಅವನಿ ಹಿಂಗೆ ಹೊಲ್ಟ ನಾನು ಇವರು ಮಹೇಶ್ ಫ್ಯಾಮಿಲಿ ಹತ್ರ ಎಲ್ಲ ಮಾತಾಡಿಕೊಂಡು ನಾನು ದಾಸ ಎಲ್ಲ ಹೊಲ್ಟ್ವೆ ರಕ್ಷಕು ನಮ್ಮ ಜೊತೆನೆ ಬಂದ ಯಾವ ಗಲಾಟೆ ಆಯಿತು ಯಾವ ಹುಡುಗರು ಇದ್ರಲ್ಲಿ ಲಾಂಗು ಮತ್ತು ಚಿಡಕ್ಕೆ ದೊಡ್ಡ ಕಿಲಾಡಿನಾ ಆ ಹಿಂಗ ಹಿಂಗೆ ಚಿಟ್ಕೆ ಹೊಡ್ಕೊಂಡು ಏನೋ ಏನ್ ಸರ್ ಅಂತಾನೆ ಅವನು ಪಡಾಂಗೋ ಪುಡಾಂಗೋ ಏನೋ ಅಂತನಲ್ಲ ಏನೋ ಅವ್ನು ಲ್ಯಾಂಗ್ವೇಜು ಆ ಸ್ಲಾಂಗ್ ಲ್ಯಾಂಗ್ವೇಜ್ ಇವ್ನು ಹೀರೋ ಅಂತಾರ ಯಾರಾದರೂ ಆಯಪ್ಪ ಅಯ್ಯಪ್ಪನ್ ಕಷ್ಟ ಡಿ ಬಾಸು ಆಯಪ್ಪನ್ ಕಷ್ಟ ಅವ್ನ್ಗೆ ಇವನು ಅವ್ರ ಹತ್ರ ಅವ್ರ ಮುಂದೆ ಚಾಲೆಂಜ್ ಆಗಿ ನಿಂತ್ಕೊಂತಾನೆ ಅವ್ರು ಸರ್ ಅವನಿಂದ ಅವನಿಂದ ನಂಗೇನಾಗಬೇಕು ನನ್ನ ಮನೆ ಒನ್ ಮನೆಗೆ ಊಟ ಹಾಕ್ತಾನ ಬಟ್ಟೆ ಕೊಡ್ತಾನ ಹೇಳ್ರಿ ಸರ್ ಕರಿಯಾ ಫಿಲಮ್ ಶೂಟಿಂಗ್ ಟೈಮಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಶೂಟಿಂಗ್ ಟೈಮಲ್ಲಿ ಅವ್ರ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಿದೀವಿ ನನ್ನ ಅಣ್ಣ ಅನ್ನೋಕೆ ಇಷ್ಟಪಡ್ತೀನೋ ತಮ್ಮ ಅನ್ನೋಕೆ ಇಷ್ಟಪಡ್ತೀನೋ ನಾವಂತೂ ಯಾವುದೇ ರೀತಿ ಅವರು ಎಂಥ ಬ್ಯಾಡ್ ಪೊಸಿಷನ್ ಅಲ್ಲಿ ಇದ್ರು ನಾವು ಬಿಡ್ಕೊಡಕ್ ರೆಡಿ ಇಲ್ಲ ಜೈ ಬಾಸ್ ಅಂತೀವಿ ಅದೇ ಸರ್ ಪಬ್ಲಿಸಿಟಿ ಬೇಕಲ್ಲ ಆಮೇಲೆ ಹೇಳಲ್ಲ ಅವನೇನೋ ಒಂದ್ ಮೀಡಿಯಾ ನೋಡಿದೆ ಸಿದ್ದರಾಮಯ್ಯ ಅವ್ರಿಗೆ ಹೇಳ್ಬಿಟ್ಟು ರೌಡಿಗಳಿಗೆಲ್ಲ ಸಾವ್ರ ಸಾವಿರ ರೂಪಾಯಿ ಕೊಡಿಸ್ಬಿಡಿ ಅಂತ ನಮ್ಗಲ್ಲ ಇವನ್ಗೆ ಕರ್ಕೊಂಡು ಹೋಗಿ ಮೆಂಟಲ್ ಹಾಸ್ಪಿಲ್ಗೆ ಹಾಕ್ಬಿಟ್ರೆ ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ ಮೂವಿ ಬರ್ತಾ ಪಬ್ಲಿಸಿಟಿಗೆ ಈಗ ಅವ್ನ ಮಗ ನೋಡ್ಕೊಂಡು ಯಾರು ಫಿಲಮ್ಗೆ ಹೋಗ್ತಾರೆ ಪಬ್ಲಿಸಿಟಿಗ ಇದೆಲ್ಲ ನಿಜನಾ ಯಾರು ಸರ್ ಅವ್ನೇನ್ ಹೀರೋ ಇದಂಗಿದ ಆಮೇಲೆ ಆ ಹುಚ್ಚಿನ ಬಗ್ಗೆ ನಾವು ಮಾತಾಡ್ತೀವಿ ಟೈಮ್ ವೇಸ್ಟ್ ಬೇಜಾರ್ ಮಾಡ್ಕೊಂಬಿಡ್ರಿ